ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ನರಕಚತುರ್ದಶಿ ಮತ್ತು ದೀಪಾವಳಿಯು ಒಂದು ಆಂತರಿಕ ವಿಜಯದ ಪಥ. ನಾವು ಬೆಳಕನ್ನು ಹಚ್ತೀವಿ, ಆದರೆ ಒಳಗಿನ ಅಂಧಕಾರಕ್ಕೆ ಬೆಳಕನ್ನ ಹಚ್ತೀವಾ? ಇದು ಬರೀ ಹಬ್ಬದ ಆಚರಣೆ ಅಷ್ಟೇ ಅಲ್ಲ, ನಮ್ಮ ಜೀವನದ ತಳಮಳವನ್ನು ಸ್ಪರ್ಶಿಸುವ ಒಂದು ಪ್ರಶ್ನೆಯಾಗಿದೆ. ಈ ಹಬ್ಬದ ತಾತ್ಪರ್ಯವನ್ನು ನಾವಿಂದು ನವೀನ ದೃಷ್ಟಿಕೋನದಿಂದ ಚಿಂತಿಸಬೇಕಾಗಿದೆ. ನರಕ ಚತುರ್ದಶಿಯ ಪ್ರಾಮುಖ್ಯತೆ. ಸಂಪ್ರದಾಯಗಳಲ್ಲಿ ಹೇಳಿದ ಪ್ರಕಾರ ನರಕ ಚತುರ್ದಶಿಯಲ್ಲಿ ಶ್ರೀಕೃಷ್ಣನು ನರಕಾಸುರನನ್ನು ಜಯಿಸಿ ಸಾವಿರಾರು ಸ್ತ್ರೀಯರನ್ನು ಬಂಧನದಿಂದ ಮುಕ್ತಗೊಳಿಸಿದನು. ಅದು ದೈವಿ ಚರಿತ್ರೆಯ ಒಂದು ಪಾಠ. ಆದರೆ ಇದಕ್ಕಿಂತ ಭಿನ್ನವಾಗಿ ನೋಡಿದರೆ ನಮ್ಮೊಳಗಿನ ನರಕಾಸುರ ಯಾರು? ಅಹಂಕಾರ, ಕ್ರೋಧ, ದ್ವೇಷ, ನಿರಾಶೆ, ಈರ್ಷ್ಯೆ ಮನಸ್ಥಿತಿ, ಸಮ ಅಸಮಾಧಾನ, ನಕಾರಾತ್ಮಕ ಚಿಂತನೆ, ಏನನ್ನೂ ಮಾಡಲು ಸಾಧ್ಯವಿಲ್ಲ, ನಾನು ಜೀವನದಲ್ಲಿ ಸೋತಿದ್ದೇನೆ, ಇವೆಲ್ಲ ನಮ್ಮ ಮನಸ್ಸಿನ ನರಕಾಸುರರು. ಈ ಹಬ್ಬವು ನಮಗೆ ಹೇಳುವುದೇನೆಂದರೆ ನಿನ್ನೊಳಗಿನ ನರಕಾಸುರನನ್ನು ಸೋಲಿಸು ಎಂದು. ನಿಜವಾದ ಸಂಪತ್ತು ಪ್ರೀತಿ, ಶಾಂತಿ, ಸಹನೆ ಮತ್ತು ನಿಸ್ವಾರ್ಥತೆಯ ಜೀವನ. ಹಬ್ಬದಿಂದ ನಾವು ಕಲಿಯಬೇಕಾದ ಪಾಠಗಳು. ಹಬ್ಬದ ಆಚರಣೆಯನ್ನಷ್ಟೇ ಮಾಡದೆ ಆತ್ಮ ಪರಿವರ್ತನೆ ಮಾಡಿಕೊಳ್ಳಬೇಕು. ದುರ್ಬಲತೆಗಳನ್ನು ಪರಿಹರಿಸಿಕೊಳ್ಳೋಣ. ಅಹಂಕಾರ, ಆಲಸ್ಯ, ದುಷ್ಟ ಭಾವನೆ, ಈರ್ಷ್ಯೆ ಇವೆಲ್ಲ ಆಂತರಿಕ ದೆವ್ವಗಳು. ಈ ದೀಪಾವಳಿಯಲ್ಲಿ ಅವುಗಳನ್ನು ಸೋಲಿಸೋಣ. ಆತ್ಮಜಯವೇ ನಿಜವಾದ ದೀಪಾವಳಿ. ದೀಪಾವಳಿ ಎಂದರೆ ಆತ್ಮವಿಶ್ವಾಸ, ಆತ್ಮಜ್ಞಾನ, ಆತ್ಮವಿಕಾಸ. ಈ ದೀಪಾವಳಿಯಲ್ಲಿ ಮನಸ್ಸಿನಲ್ಲಿ ಶುದ್ಧತೆ, ಮನೆಯಲ್ಲಿ ಶ್ರದ್ಧೆ, ಜೀವನದಲ್ಲಿ ಜ್ಞಾನದ ಬೆಳಕನ್ನು ಹಚ್ಚೋಣ. ಈ ಬಾರಿಗೆ ಹಬ್ಬವನ್ನು ಆಚರಿಸೋಣ. ಹೇಗೆಂದರೆ ಕೇವಲ ಆಚರಣೆಗೆ ಅಲ್ಲ, ಆತ್ಮ ಚಿಂತನಕ್ಕೆ, ಜ್ಞಾನ ಪ್ರಕಾಶಕ್ಕೆ, ದೈವಿ ಬೆಳಕು ಹರಡುವ ಪ್ರೇರಣೆಗೆ. ನಾವು ಬೆಳಗಿದಾಗ ಮಾತ್ರ ಜಗತ್ತು ಬೆಳಗುತ್ತದೆ. ನಮ್ಮ ಒಳಗಿರುವ ನರಕಾಸುರನನ್ನು ಸೋಲಿಸಿ ಜ್ಞಾನ, ಪ್ರೀತಿ, ಶಾಂತಿ, ಸಹನೆ ಮತ್ತು ಆತ್ಮವಿಶ್ವಾಸ ಎಂಬ ದೀಪಗಳನ್ನು ಹಚ್ಚೋಣ. ಎಲ್ಲರಿಗೂ ದೀಪಾವಳಿ ಮತ್ತು ನರಕ ಚತುರ್ದಶಿಯ ಶುಭಾಶಯಗಳು. ಈ ದೀಪಾವಳಿಯಲ್ಲಿ ನಾವು ಪ್ರೀತಿ ಹಂಚಿ, ಬೆಳಕು ಹರಡಿ ಮತ್ತು ಒಳ್ಳೆಯ ಬದಲಾವಣೆಗೆ ಮುನ್ನುಡಿಯನ್ನು ಬರೆಯೋಣ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.